Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ನಾನು ತುಂಬ ದಿನನೇ ಆಗೋಯ್ತು ಅಂತಲೇ ಹೇಳ್ಬೋದು. ಒಂದು ತಿಂಗಳ ಹತ್ತತ್ರನೇ ಆಗ್ತಾ ಬಂತು ನಾನು ವ್ಲಾಗ್ಸ್ನ ಹಾಕಿಲ್ಲ, ಸಾರಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಬಟ್ ಆದರೆ ಅಷ್ಟೊಂದು ಲಾಟ್ ಆಫ್ ಟೈಮ್ ನಾನು ಗ್ಯಾಪ್ ಕೊಡೋದಿಲ್ಲ. ಈ ಸಲ ಏನಾಯ್ತಲ್ವ, ಅಷ್ಟೊಂದು ನಾನು ಇನ್ನು ಮುಂದೆ ಟೈಮ್ ಕೊಡೋದಿಲ್ಲ. ಅಂದರೆ ಅಷ್ಟೊಂದು ಟೈಮ್ ನಾನು ತೊಗೊಳೋದಿಲ್ಲ ಹಾಕೋದಕ್ಕೆ. ಖಂಡಿತ ವಾರದಲ್ಲಿ ಒಂದು 3 ಆ ಥರ ಒಂದು ವ್ಲಾಗ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಒಂದು ಹೇಗಾಗುತ್ತೋ ಗೊತ್ತಿಲ್ಲ. ನಾನು ಇವಾಗ ಚೇತರಿಸ್ಕೊತಾ ಇದ್ದೀನಿ. ಅಂದರೆ ದಿನ ಬಿಟ್ಟು ದಿನ, ಡೇ ಬೈ ಡೇ ನಾನು ವ್ಲಾಗ್ನ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನನ್ನ ಮನೆಯಲ್ಲಿ ಏನೆಲ್ಲ ಆಗುತ್ತೆ ಹೋಗುತ್ತೆ, ಅದನ್ನು ನನ್ನ ಲೈಫಲ್ಲಿ ಏನಾಗುತ್ತೆ ಅನ್ನೋದನ್ನು, ಅಥವಾ ನನಗೆ ಗೊತ್ತಿರೋಂಥ ಸ್ಪೆಷಲ್ ಏನಾದರೂ ಒಂದು ವಿಷಯ ಇರ್ಬೋದು, ಅಥವಾ ಲೈಫಲ್ಲಿ ನಡೆದಿರೋದಿರ್ಬೋದು, ಅದನ್ನು ನಾನು ನಿಮ್ಮ ಜೊತೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ once again welcome back to my YouTube channel Rani Kannada vlogs. Friends, ಇಷ್ಟು ದಿನ ನಾನು ವ್ಲಾಗ್ ಹಾಕ್ಲಿಕ್ಕೆ ಆಗಲಿಲ್ಲ, ಖಂಡಿತ ವ್ಲಾಗ್ ತಗೊಳ್ಳಿಕ್ಕೂ ಆಗಲಿಲ್ಲ ಅಂಥದ್ದು. ನಾನು ದೊಡ್ಡದು ಯಾವುದೂ ವ್ಲಾಗ್ ಅಂದರೆ ಕ್ಲಿಪ್ಪಿಂಗ್ಸ್ನು ಕೂಡ ತಗೊಳ್ಳಿಲ್ಲ ಅಂಥ ಪರಿಸ್ಥಿತಿಯಲ್ಲಿ ಕಷ್ಟದಲ್ಲಿ ಸಿಲುಕಿದ್ದೆ. ಇವಾಗ ದೇವರ ದಯೆ ಹಾಗೆ ನಮ್ಮ ಅಣ್ಣನ ದಯೆ ಇಂದ ನಾನು ಇವತ್ತು ಮತ್ತೆ ಮರುಜನ್ಮ ಪಡೆದ ಥರ ಫೀಲ್ ಆಗ್ತಾಯಿದೆ ನನಗೆ ಇನ್ನೂ ಕೂಡ. ಯಾಕೆ ಅಂತಂದರೆ ಅಷ್ಟೊಂದು ನನಗೆ ಚೇತರಿಸ್ಕೊಳಕ್ಕೆ ಆಗ್ತಾಯಿಲ್ಲ. ಜೀವನದಲ್ಲಿ ಇಷ್ಟೊಂದು ಕಷ್ಟನೂ ಬರ್ತಾವ ಅಂತ ಇವಾಗ ಅನಿಸ್ತದೆ. ಎಷ್ಟೆಷ್ಟೆಲ್ಲೋ ಕಷ್ಟ ಅನುಭವಿಸಿದಾಗ ಜನ ಹೇಳ್ತಾಯಿದ್ರು, ನೀನು ಇಷ್ಟೆಲ್ಲ ಕಷ್ಟ ಹೆಂಗೆ ಅನುಭವಿಸ್ತೀಯಪ್ಪ, ಯಪ್ಪ ನನ್ನ ಕೈಲಾಗಲ್ಲ ಅಂತಿದ್ರು. ಅವಾಗ ನಂಗೆ ಆ ಥರ ಫೀಲ್ ಆಗ್ತಾಯಿಲ್ಲ. ಬಟ್ ಈ ಸಲ ಅನುಭವಿಸಿದಂಥ ಒಂದು ಕಷ್ಟ ಅದು ಭಗವಂತಿಗೆ ಅಷ್ಟೇ ಗೊತ್ತಾಗಬೇಕು, ಅರ್ಥ ಆಗುತ್ತೆ ಅಂತ ಅನಿಸುತ್ತೆ. ಆ ಥರ ಒಂದು ಮರುಜನ್ಮ ಪಡೆದಂಗಾಯಿತು ನನಗೆ. ಇವಾಗ ನಾನು ಮತ್ತೆ ಬೇರೆ ಮನೇನ ನಾನು ಶಿಫ್ಟ್ ಮಾಡಿದ್ದೀನಿ. ಹಂಗಾಗಿ ನಾನು ವ್ಲಾಗ್ನ ಮಾಡಲಿಕ್ಕೂ ಆಗಲಿಲ್ಲ, ಹಾಕಲಿಕ್ಕೂ ಆಗಲಿಲ್ಲ. ಇನ್ನು ಮುಂದೆ ಖಂಡಿತ ಕಂಟಿನ್ಯೂಸಲ್ಲಿ ನಾನು ವ್ಲಾಗ್ನ ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವಾಗ ನಿನ್ನೆ ಮೊನ್ನೆ ಎಲ್ಲ ಸುಮಾರು ಕ್ಲಿಪ್ಪಿಂಗ್ಸ್ನ ತೊಗೊಂಡಿಟ್ಕೊಂಡಿದ್ದೆ. ನಾನು ಈ ಮನೆಗೆ ಶಿಫ್ಟ್ ಆದಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿದ್ದೆ, ಅಲ್ಲೂ ಕೂಡ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ, ಏನು ಎತ್ತ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, ಏನೇನೆಲ್ಲ ಆಯಿತು ಹೋಯ್ತು ಅನ್ನೋದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಸಣ್ಣ ಪುಟ್ಟದ ಒಂದು ದಿನ ಕ್ಲಿಪ್ಪಿಂಗ್ಸ್ನ ನಾನು ಏನೇನು ತೊಗೊಂಡಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೋಗಿ ನೋಡ್ಕೊಂಬನ್ನಿ, ಮತ್ತೆ ಸಿಗ್ತೀನಿ. ಓಕೆನಾ, ಬಾಯ್.
ಇದು ನಾನು ಬೇರೆ ಮನೆಗೆ ಶಿಫ್ಟ್ ಆಗಿರೋ ಅಂಥದ್ದು, ಅಂದರೆ ಬೇರೆ ಮನೆ ಮಾಡಿದ್ದೀನಿ. ಇವಾಗ ಹೊಸ್ದಾಗಿ ಬಂದು ಹಾಲು ಉಕ್ಸ್ತಾ ಇರೋಂಥದ್ದು.
ಇವಾಗ ಹಾಲು ಉಕ್ಕಿಸ್ಬೇಕು, ಹಾಲು ಉಕ್ಕಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ಹಾಲು ತೊಗೊಂಬಂದಿದ್ದೀನಿ. ಇಲ್ಲಿ ಲೈಟ್ ಫೋಕಸ್ ಅಷ್ಟು ಚೆನ್ನಾಗಿ ಬೀಳ್ತಾ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ. ಹಾಲು ತೊಗೊಂಬಂದಿದ್ದೀನಿ, ಇವಾಗ ಹಾಲು ಉಕ್ಕಿಸ್ಬೇಕು.
ಹಾಗೆ ಕಜ್ಜಾಯ ತಿನ್ನೋಂಗಾಗಿತ್ತು, ತಿನ್ನೋಂಗಾಗಿರಲಿಲ್ಲ. ಇಲ್ಲಿ ನೋಡಿ, ಅಲ್ಲಿ ಇತ್ತಲ್ವ ಕಜ್ಜಾಯ ಅಂಗಡಿಯಲ್ಲಿ ನೋಡಿದೆ ಸಿಕ್ತು, ತೊಗೊಂಬಂದೆ. ಹೆಂಗೆ ಒಂಥರ ಆಗ್ಬಿಟ್ಟಿದ್ದೀನಲ್ವ, ಪೇಷಂಟ್ ಆದಂಗೆ ಆಗ್ಬಿಟ್ಟಿದ್ದೀನಿ ನಾನು. ಆಶಾನು ಕೂಡ ಪೇಷಂಟ್ ಆದಂಗೆ ಆಗ್ಬಿಟ್ಟಿದೆ. ಇದು ಆಶನ್ ಡ್ರೆಸ್ ಅಲ್ಲ, ನನ್ನ ಡ್ರೆಸ್ ಅಲ್ಲ. ನಾನು 2 ದಿನ ನಮ್ಮ ಚಿಕ್ಕಮ್ಮರ ಮನೆಗಿದ್ದೆ, ಅಲ್ಲಿ ಅವರು ಬಟ್ಟೆ ಇಸ್ಕೊಂಡು ಹಾಕ್ಕೊಂಡಿದ್ದಂಥದ್ದು. ಏಕಾಏಕಿ ಹೊರಗಡೆ ಬಂದೆ, ಹಂಗಾಗಿ ಆಶಾ ನೋಡ್ತಾವಳೆ. ಇವತ್ತು ನಾವು ನೆಮ್ಮದಿಯಾಗಿ ನಗ್ತಾ ಇದ್ದೀವಿ, ಏನೋ ನೆಮ್ಮದಿಯಾಗಿ ನಗ್ತಾ ಇದ್ದೀವಿ ತುಂಬ. ಇವತ್ತಿಂದ ಈ ಒಂದು ಹೊಸ ಮನೆ, ಇದು ನಮ್ಮ ಪಾಲಿಗೆ ಹೊಸ ಮನೆ. ಇವತ್ತಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Friends, welcome back to once again. ಇವತ್ತಿಂದ ಕಂಟಿನ್ಯೂ ಮಾಡ್ತೀನಿ. ನನ್ನ ಒಂದು ಲೈಫಲ್ಲಿ ಏನೇನಾಗುತ್ತೆ ಅದನ್ನೆಲ್ಲ ಖಂಡಿತ ಎಷ್ಟಾಗುತ್ತೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ ಹೆಂಗೆ ಆಡ್ತಾ ಇದೆ ಅಂತ ಒಂಚೂರು ಅದು
ಇದು ಓಪನ್ ಮಾಡ್ತಾ ಇದ್ದೀನಿ. ಉದ್ಗಡ್ಡಿ.
ಊದ್ಗಡ್ಡಿ ಕೀಳ್ತಾ ಇರೋ ಉಟ್ಟು ಹಿಂಗೆ.
ಹಾಂ, ಸ್ಮೆಲ್ ಎಷ್ಟು ಚೆನ್ನಾಗೈತೆ.
ಇನ್ನು ನೋಡಿ ಅರ್ಧ ಬರ್ಧ ಎಲ್ಲ ಸಟ್ಟೆ ಮಾಡಿಲ್ಲ, ಏನೂ ನೀಟಾಗಿ ಜೋಡಿಸಿಲ್ಲ. ನನ್ನ ಕೈಲಂತೂ ನಾನಂತೂ ಹುಷಾರಿಲ್ಲ, ನನ್ನ ಕೈಲಿ ಆಗ್ತಾನೇ ಇಲ್ಲ. ಪೇಷಂಟಿನ ಕಡೆ ಆಗ್ಬಿಟ್ಟಿದ್ದೀನಿ ನೋಡಿ. ನಾನು ಯಾವ ಥರ ಸಣ್ಣಗಿದ್ದೀನಿ ಯಾಕೆ ಅಂದರೆ ಗೊತ್ತು, ಡೈಲಿ ವ್ಲಾಗ್ಸ್, ಹಿಂದಿನ ವ್ಲಾಗ್ಸ್ ಯಾರ್ಯಾರು ನೋಡಿದ್ರು ಅವ್ರಿಗೆಲ್ಲ ಗೊತ್ತಿರುತ್ತೆ ನನಗೆ ಏನು ಪ್ರಾಬ್ಲಮ್ ಇತ್ತು ಅಂಥೇಳಿ. ಆ ಪ್ರಾಬ್ಲಮ್ ಅಂತಂದರೆ ವಿಪರೀತ ಮೈಯ ಹೋಗಿ ಆ ಒಂದು ಕಾರಣದ ವಿಪರೀತ ಸಣ್ಣ ಆಗ್ಬಿಟ್ಟಿದ್ದೀನಿ. ಅಂದರೆ ನಮ್ಮ ಆಶಗಿಂತ ದಪ್ಪ ಇದ್ದವಳು ನಾನು, ಈಗ ಹೆಂಗಾಗಿದ್ದೀನಿ ಗೊತ್ತಾ, ಪೇಷಂಟ್ ಆಗ್ಬಿಟ್ಟಿದ್ದೀನಿ, ಆ ಥರ ಸಣ್ಣ ಆಗ್ಬಿಟ್ಟಿದ್ದೀನಿ. ಮೈಯಲ್ಲಿ ಶಕ್ತಿನೂ ಕೂಡ ಇಲ್ಲ. ಯಾವ ಥರ ಅಂದರೆ ಒಂದು ಹೊತ್ತು ಊಟ ಮಾಡೋಂಥದ್ದು ಏನೋ ಟೈಮ್ ಹೆಚ್ಚು ಕಮ್ಮಿ ಆಯಿತು ಅಂದರೆ ಸಖತ್ತು ಸುಸ್ತು, ತಲೆ ತಿರ್ಗೋ ಥರ ಆಗೋಗ್ಬಿಡುತ್ತೆ. ಬಾಗಿಲು ನೀರು ಹಾಕಿ ಬಟ್ಟಿಟ್ಟು ಅಮ್ಮನ ಒಂದು ಸಂಪ್ರದಾಯ ಪ್ರಕಾರ ಹಾಲು ಕುಸ್ತಾಳೆ ನಮ್ಮ ಆಶಾ. ಖಂಡಿತ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ. ಅಂತೂ ಇಂತೂ ಬೇರೆ ಮನೆಗೆ ಬಂದ್ವಿ. ಅಲ್ಲಿವರೆಗೂ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ, ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ. ಹೋಮ್ ಟೂರ್ ಖಂಡಿತ ಒಂದಿನ ಮಾಡ್ತೀನಿ, ಓಕೆನಾ? ಒಂದಿನ ಹೋಮ್ ಟೂರ್ ಮಾಡ್ತೀನಿ. ತುಂಬಾ ಸುಸ್ತು, ಜಾಸ್ತಿ ಸ್ಟ್ರಾಂಗ್ ಇಲ್ಲ ನನ್ನ ಧ್ವನಿ. ನೋಡಿ ಏನು ಬೆಂಕಿ ಕುಂಕುಮನ ಬಚ್ಚಿಟ್ಕೊಂಡ್ಬಂದಿದ್ದಾಳೆ, ಕುಂಕುಮ ಹಚ್ತಾಳಂತೆ ಗ್ಯಾಸಿಗೆ.
ಕುಂಕುಮ. ಇದು ಒಂದು ಚಮ್ಮಂದಿ
ಹೌದಾ?
ಅಲ್ಲಿ ಮಿಷಿನ್ ಮೇಲೆ ಇತ್ತಲ್ಲ, ಮಿಸ್ ಆಗ್ಬಿಡುತ್ತೆ.
ಹಾಂ.
ಎಲ್ಲ ಬೇರೆ ಕಡೆ ಇಟ್ಬಿಟ್ರೆ ನೋಡು. ಅದು ಇದು ಎಂಥದಪ್ಪ ಸ್ಟ್ಯಾಂಡು, ಗ್ಯಾಸ್ ಸ್ಟವ್ ಸ್ಟ್ಯಾಂಡು ಯಾವಪ್ಪ ಹುಡ್ಕಿ ಹುಡ್ಕಿ ಸಾಕಾಗೋಗ್ಬಿಡ್ತು.
ಅಯ್ಯೋ, ಗ್ಯಾಸ್ ಸ್ಟವ್ ಸ್ಟ್ಯಾಂಡು ಎಷ್ಟು ಮಿಸ್ ಆಯಿತು ಅಂದರೆ ಎಲ್ಲಿ ಇಡೀ ಆ ಗಂಟು ಮೂಟೆ ಎಲ್ಲನೂ ತಡ್ಕೊಂಡಿದ್ದೀವಿ, ಸಿಕ್ಕಿಲ್ಲ. ಅದು ಹೊರಗಡೆ ಎಲ್ಲೋ ಚೀಲದಲ್ಲಿತ್ತು ಪುಟ್ಟಿಯಲ್ಲಿ. ಅಪ್ಪ ಕೈಯೆಲ್ಲ ನೋವು.
ಇಲ್ಲಿ ನಮ್ಮ ಆಶಾನೇ ಎಲ್ಲ ಹಾಲು ಉಗ್ಸೋದು, ಎಲ್ಲ ಹೊರಗಡೆ ಬಾಗಿಲು ತೊಳೆದಿದ್ದು, ಮನೆಯೆಲ್ಲ ಅರೇಂಜ್ಮೆಂಟ್ ಮಾಡ್ತಿರೋದು. ನನಗೆ ಹುಷಾರಿಲ್ಲ, ನನಗೆ ಸುಸ್ತು ಅಂತೇಳ್ಬಿಟ್ಟು ಪಾಪ ಆಶಾ ಒಬ್ಬಳೇ ಎಲ್ಲ ಕಷ್ಟಪಡ್ತಾಯಿದ್ಲು.
ಅರ್ಶಿನ ಇಲ್ಲ, ಬರೋ ಕುಂಕುಮ ಅಷ್ಟೇ ಇರಲಿ.
ಏನಾಗಲ್ಲ ಎಮರ್ಜೆನ್ಸಿಗೆ ಏನಾಗುತ್ತೆ ಫ್ರೆಂಡ್ಸ್, ನಾವು ಅದು ಹೆಂಗೆ ಅಂದರೆ ಅದೊಂದು ಪ್ರೀ ಪ್ಲ್ಯಾನ್ ಇರಬೇಕು. ನಾವು ಮನೆಗೆ ಬರೋದಿದ್ದ ಅದು ಹೇಳೋದಕ್ಕೆ ಆಗ್ತಾನೇ ಇಲ್ಲ ನನಗೆ. ಇಷ್ಟೂ ಮಾತಾಡೋಕ್ಕಾಗ್ತದೆ. ತುಂಬ ಸುಸ್ತು, ತುಂಬ ಒಂಥರ ಸಂಕಟ, ಒಂಥರ ಆಯಾಸ, ವಿಪರೀತ.
ಮನೆ ಬರೀ ಇವತ್ತಿಷ್ಟೆಲ್ಲ ನಾವು ಗಂಟು ಮೂಟೆ ಕಟ್ಟಿದ್ದು, ಇದನ್ನೆಲ್ಲ ಹಾಕಿದ್ದು. ಇವಾಗ ಹಾಲು ಕುಸ್ತಾ ಇರೋದು. ಎಲ್ಲರೂ ಮುಂಚೆನೇ ಬಂದು ಹಾಲು ಕುಸ್ತು ಹೋಗ್ತಾರೆ. ಹಾಲು ಉಕ್ಸೋಕ್ಕೂ ಕೂಡ ಮೂಡಿರಲಿಲ್ಲ, ಮನಸ್ಸಿರಲಿಲ್ಲ, ನೆಮ್ಮದಿ ಅಂತಲೂ ಅನಿಸ್ತಿರ್ಲಿಲ್ಲ. ನನ್ನ ಲೈಫ್ ಇಷ್ಟು ಏನು ಒಂದು 15 ದಿನ ಇತ್ತಲ್ಲ, ಆ ಒಂದು ದಿನ ಕಳೆದಿದ್ದು ನೆಮ್ಮದಿ ಇರಲಿಲ್ಲ. ಹಾಲು ಉಕ್ಸು ಅಂತ ಎಲ್ಲರೂ ಹೇಳಿದರು. ನಮ್ಮಣ್ಣ, ನನ್ನ ಮಗಳು ಅಮ್ಮ ಶುಕ್ರವಾರ ಇವತ್ತು ಹಾಲು ಉಕ್ಸೋಣ, ನಮ್ಮಣ್ಣನೂ ಕೂಡ ಹೋಗಮ್ಮ ಇವತ್ತು ಶುಕ್ರವಾರ ಒಳ್ಳೆ ವಾರ ಹಾಲು ಉಕ್ಸು ಅಂತ ಹೇಳಿತ್ತು. ನಾನು ಹೋಗಲಿಲ್ಲ, ಬರಲಿಲ್ಲ ಹಾಲು ಉಕ್ಸೋದಕ್ಕೆ, ನಂಗೆ ಮನಸ್ಸಿಲ್ಲ, ಭಾನುವಾರ ಉಕ್ಸಿದ್ರೂ ಪರವಾಗಿಲ್ಲ ಅಂತೇಳಿ. ಹಾಗಾಗಿ ನಾನು ಹಾಲು ಉಕ್ಸಿ ಬೇಗ ಕಾಫಿ ಮಾಡಿ ಕುಡಿದು ಕಜ್ಜಾಯ ತಿಂದು ಹೋಗ್ತೀನಿ, ಓಕೆನಾ? ಆದರೆ ಅಲ್ಲೂ ಒಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ತೊಗೋತೀನಿ, ಇಲ್ಲಾಂದರೆ ಏನಿಲ್ಲ, ನೋಡುವ, ಓಕೆನಾ?
ಹೊರಗಡೆ ಯಾವ ಬೆಳಗದು?
ಈಗ ಹಾಲು ಹಚ್ಚಿಬಿಟ್ಟು ಇಟ್ಬಿಟ್ಟು ಊದ್ಗಡ್ಡೆ ಹೋಗ್ಬೇಕು ಅಲ್ವಾ ಫ್ರೆಂಡ್ಸ್? ಆ ಸ್ಟವ್ ಹಚ್ಚಿ ಹಾಲನ್ನ ಹಾಕಿ ಇಟ್ಟು.
ನನಗೆ ತುಂಬ ಸುಸ್ತು ಆಯಾಸ ಇರೋದ್ರಿಂದ ಆಶಾನೇ ಪಾಪ ಎಲ್ಲನೂ ಕೂಡ ಹಾಲು ಉಗ್ಸೋದಕ್ಕೆಲ್ಲನೂ ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ಒಂದು ಎರಡು ಅಷ್ಟೇ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡು ಸಾಮಾನೆಲ್ಲ ತಂದು ಆದ ನಂತರನೇ ಹಾಲೆಲ್ಲ ಉಗ್ಸಿದ್ವಿ. ಇನ್ನೂ ಪ್ರೊಸೀಜರ್ ಇತ್ತು ಫಸ್ಟಿಗೆ ಬರುವಾಗ ಅದೆಲ್ಲ ಏನೋ ಅದು ಒಂದು ಒಂದು ಇದೇ ಥರನೇ ಬರಬೇಕು ಅನ್ನೋದೊಂದಿತ್ತು ನನಗೆ. ಬಟ್ ಅದು ಆಗಲಿಲ್ಲ, ನನಗೆ ಬೇರೆ ಹುಷಾರಿಲ್ಲ. ಹಂಗಾಗಿ ಅರ್ಜೆಂಟಲ್ಲಿ ಸಾಮಾನೆಲ್ಲ ತೊಗೊಂಬಂದು ಆದಮೇಲೆ ಹಾಲು ಉಗ್ಸಿದ್ವಿ. ಇದನ್ನೆಲ್ಲ ಗ್ರ್ಯಾಂಡಾಗಿ ಮಾಡೋವಂಥದ್ದು, ಹೊಸ ಮನೆ ಕಟ್ಟಿದರೆ ಮಾಡೋವಂಥದ್ದು. ಅಟ್ಲೀಸ್ಟ್ ಸಿಂಪಲಾಗಾದ್ರೂ ಎಷ್ಟು ನಮಗೆ ಆಗುತ್ತೋ ಅಲ್ವಾ, ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವು ಪದ್ಧತಿ ಪ್ರಕಾರ ಒಳ್ಳೆ ರೀತಿಲಿ ಹಾಲು ಉಗ್ಸ್ಬೇಕು ಅನ್ನೋದು ಇತ್ತು ನನಗೆ. ಅರ್ಜೆಂಟಲ್ಲಿ ಆಶಾನೇ ಹಾಲು ಉಗ್ಸಿದ್ಲು, ನನ್ನ ಕೈಲಿ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಹಂಗಾಗಿ ಹಾಲಂತೂ ಚೆನ್ನಾಗಿ ಉಗ್ತು. ಆಶಾ ಬೇಗ ಬೇಗ 3 ಸಲ ಸಕ್ಕರೆ ಹಾಕಿ ಅಂದರೆ ಅವಳು ಒಂದೊಂದೇ ಸಲ ಹಾಕ್ಕೊಂಡು ದೇವ್ರು ನೆನೆಸ್ಕೊಂಡು ಕುಂತಿದ್ಲು. ಸರಿ ಬಿಡಮ್ಮ ಅಂತೇಳಿ ಹೆಂಗೋ ಅವಳಿಗೆ ಒಂದು ತಿಳಿದ ರೀತಿ ನೀತಿಯಲ್ಲಿ ಹೆಂಗೋ ಹಾಲಂತೂ ಉಗ್ಸಿದ್ಲಲ್ಲ, ಅದೊಂದೇ ಖುಷಿಯಾದ ಒಂದು ವಿಷಯ ಅಷ್ಟೇ. ಇವಾಗ ಕಾಫಿನೂ ಮಾಡಿಕೊಟ್ಲು, ಬ್ರೂ ಕಾಫಿ ಮಾಡಿಕೊಟ್ಲು ಗಟ್ಟಿ ಹಾಲಿಗೇನೆ. ಇನ್ನೇನು ಸಾಯಂಕಾಲ ಆಗಿತ್ತು ಅಂತ ಹೇಳ್ಬಿಟ್ಟು ಹಾಲೆಲ್ಲನೂ ಕೂಡ ಮಿಕ್ಕಿದ್ದು ಇಲ್ಲಿ ಬೆಕ್ಕು ಗಿಕ್ಕು ಎಲ್ಲಾದರೂ ಬಂದರೆ ಹೆಂಗೋ ಏನೋ ಅಂತ ಹೇಳ್ಬಿಟ್ಟು ಅಷ್ಟು ಹಾಲಿಗೇನೆ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಗಟ್ಟಿ ಹಾಲಿಗೆ ಆಶಾ ಕಾಫಿ ಮಾಡಿಕೊಟ್ಲು. ಕಾಫಿ ಕುಡಿದು ಇಲ್ಲಿ ನಮ್ಮ ಚಿಗಮ್ಮರ ಮನೆಗೆ ಬಂದ್ವಿ. ಇವರು ನಮ್ಮ ಚಿಗಮ್ಮ. ಅಡುಗೆ ಏನು ಊಟ ಏನೂ ಮಾಡಿರಲಿಲ್ಲಲ್ಲ, ಇಲ್ಲಿಗೆ ಬರ್ರಿ ಅಂತ ಹೇಳಿದರು, ಹಾಗಾಗಿ ಹೋಗಿದ್ವಿ.
ಅದಕ್ಕೆ ನಾನು
ನಾಳೆ ಕಡೆ ಹೋಗೋಣ, ಅವನು ಯಾರು ಇಲ್ಲ, ಅವನಿಲ್ಲ. ಅದ್ರ ಮಾವು ಸಣ್ಣಕ್ಕೆಲ್ಲ ಹೋಗೋಣ.
ಹೆಂಗಿದೆ ನೋಡಿ ಕರ್ರಗೆ.
ಮಕ್ಕಳು ಸಂತರಿ ಯಾವ ಚಿಂತೆ ಇಕ್ಕೊಂಡು ನಾವು ಕೈ ಚಿಂತೆ ಇಕ್ಕೊಂಡು ಬರೋಲ್ಲ. ಉಣ್ಕೊಂಡು ಹಂಗೆ ತಿನ್ಕೊಂಡು ನೆಮ್ಮದಿ ಇರೋಣಮ್ಮ, ಯಾವುದು ಇಲ್ದಂಗೆ ತಿನ್ಕೊಂಡು ಎಲ್ಲ ಸಿಟ್ಟು ಮಾಡೋದು ಬೇಡ, ಮಾಡೋದು ಬೇಡ, ಮಾಡಿರೋದೇ ಕುಂತ್ಕೊಂಡು.
ಜಾಸ್ತಿ
ಹೆಂಗಿದೆ ನಂಗೆ ಪಾದನೇ ಊರಕ್ಕಾಗ್ತಿಲ್ಲ ಹಿಂಗೆ.
ಓಡಾಡಿ ಓಡಾಡಿ ನೋಡ್ತಾ ಕಾಲು ರೋಸ್ಟ್ ಓಡಾಡಿದಾಳೆ.
ಅದೇ ಅದಕ್ಕೆ ತೊಗೊಂಡದಲ್ಲ ಕಾಲು ನೋವು
ನನಗೆ ಬೊಂಬಳೆ ಬಡ್ಕೊಂಡಾಗ್ತೈತೆ ಹಂಗೇನೆ ಕಾಲ.
ಬಡಿಕೊಂಡು ರೋಸ್ಟ್ ಸುಮ್ಮ ಮಕ್ಕ ಬಿಡು.
ಆಟೋದಾಗ ಬಂದೆ.
ನಡ್ಕೊಂಬೋದು ಆಟೋದಾಗ ಎಲ್ಲಿಕ್ಕೆ ದುಡ್ಡು?
ಅಷ್ಟು ಬೇಗ ಬಂದರೆ, ಅಷ್ಟು ಬೇಗ ಬಂದೆ ನಡ್ಕೊಂಡು.
ಹಾಂ, ಬಂದ್ವಿ, ಬರ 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 ಬಂದು ಬೇಗ ಹೋಗ್ಬೇಕು.
ಉಣ್ಣಲ್ಲ ಮತ್ತೆ.
ಲೈಟೆಲ್ಲ ಹಾಕಿದ್ರ ಬಲ್ಬೆಲ್ಲ ಹಾಕ್ಸಿದೆ.
ಹಾಂ, ಉಮ್ಮಲ್ಲ ಎಲ್ಲ ಇದಾವೆ ಲೈಟ್ಗಳು.
ಹಾಲೊಂದು ಉಗ್ಸಿ ಇಬ್ಬರು ಕಾಫಿ ಮಾಡ್ಕೊಂಡು ಕುಡಿದು, ಅದು ಯಪ್ಪ ಟೀ ಕುಡಿದು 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 ನನಗೆ ತಲೆನೋವು. ಇಲ್ಲಿ ನಮ್ಮ ಶ್ರೀದೇವಿ ಟೀ ಮಾಡಿ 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 ಹೇಳಿ ಮಾಡಿ ಮಾಡಿ ಕೊಟ್ಟಿದ್ದು ನಾನು ಕುಡ್ದು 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 ತಲೆನೋವು ಇಟ್ಕೊಂಡಿದ್ದು ಪಾಪ.
ಟೀ ಚೆನ್ನಾಗಿತ್ತು ಬಟ್ ತಲೆನೋವು.
ಟೀ ಮಾತ್ರ ಸಖತ್ತಾಗಿರೋದು, ಬಿಡ್ತಾ ಇರಲಿಲ್ಲ, ಕುಡಿತಾ ಇದ್ದೆ.
ಕುಡಿಬೇಡ, ಟೀ ಕುಡಿಬೇಡ ನೀನು ಹೇಳಮ್ಮ ಅಮ್ಮಣಿ.
ಟೀ ಕುಡಿಯೋದ್ರಿಂದ ತಲೆ
ಮಾಡ್ಕೊಡ್ಲ ಟೀನ?
ಏ, ಟೀ ಕೊಡ, ಟೀ ಕೊಡಬೇಡ ನೋಡು.
ತಿರ್ಗಾ ಮಾಡ್ಕೊಳ್ಳೋಣ ಟೀ ಅಂತೆ.
ಇದು ಕಾಫಿ ಕೊಡಬೇಡ ಮಾಡಿ.
ಟೀ ಮಾಡ್ಕೊಡ್ಲಾ?
ಬಿಸ್ನೀರು ಹಾಕು, ಬಿಸ್ನೀರು ಕಾಸಿ ಕೊಡು.
ತಿರ್ಗಾ ಟೀ ಬೇಡ ತಾಯಿ ಇವಾಗ.
ಲೋಟ ಎಷ್ಟು ಲೋಟ ಕೊಡು. ಆಮೇಲೆ ಎಷ್ಟು ಬರುತ್ತೆ ಕುಡ್ದಿದ ಮೇಲೆ ಕಾಫಿ ಕಾಫಿ ಕುಡಿದು ಕುಡಿದು ಅರ್ಧ ತಲೆನೋವು.
ನಮ್ಮ ಚಿಕ್ಕಮ್ಮ ಏನು ಹೇಳ್ತಾ ಇತ್ತು ಅಂತಂದರೆ, ಕಾಫಿ ಜಾಸ್ತಿ ಕುಡಿತಾಳೆ, ಕಾಫಿ ಕುಡಿಬಾರ್ದು, ಅದು ಹೀಟು ಅಂತ ಹೇಳ್ತಾ ಇತ್ತು. ನಾನು ಮುಂಚೆ ಟೀ ಜಾಸ್ತಿ ಕುಡಿತಾ ಇದ್ದಲ್ವ, ಇವಾಗ ಟೀ ಬಿಟ್ಟಿದ್ದೀನಿ. ಕಾಫಿ ಕುಡಿದಿದ್ರೆ ತಲೆನೋವು ಬಿಡೋದೇ ಇಲ್ಲ. ಯಾವಾಗಾದರೂ ಒಮ್ಮೆ ಟೆನ್ಷನಿಗೆ ಅಥವಾ ಈ ಒಂದು ರಿಸ್ಕಿಗೆ ತಲೆನೋವು ಬರುತ್ತೆ, ಕಾಫಿ ಕುಡಿದ್ರೇ ಕಂಟ್ರೋಲ್ ಆಗೋದು.
ಕಾಲಂತೂ ಯಥಾರ್ಥ ಬರಲ್ಲ, ಪಾದ ಬಲು ನೋಯ್ತವೆ ನನಗಂತೂ. ಪಾದನ ನೋವು, ಓಡಾಡ ನೋವು.
ಅಯ್ಯೋ.
ಇದು ನಾನು ನನ್ನ ಮೊಬೈಲಾಗ ಹಾಕ್ಯಂತೀನಿ, ಹಾಕ್ಯಂಬ್ಲ
ಆಯ್ತು, ಅಷ್ಟೊಂದು ಸ್ವಚ್ಛ ಮಾಡ್ಕೊಂಡು.
ಬರೀ ಅಂತ ಮಾತಾಡೋದು, ಯಾವ ಬರೀ ಅಂತ ಮಾತಾಡೋದು.
ಅದೇ ಅದಂತಾರ ಕೆರೆಪುರದಾಗ ಬಂದಾಗ ನಿನ್ನ ಮಗಳು ನಿನ್ನ ಮಗಳಲ್ಲ ನೋಡಿ ಹೆಂಗೈತೆ. ಅಕ್ಕನ ಮಗಳು ಅಂಬ್ತಾನೆ ಇರಲಿಲ್ಲ, ಇದನ್ನು ಹಂಗೆ ಅಂಬ್ತಿತ್ತು ಮಗಳು, ನಿನ್ನ ಮಗಳಂದವರು ಅವ್ರ ಮಕ್ಕ
ಹೋಗ್ತೀವಿ.
ಉಣ್ಣಲ್ಲ.
ಯಾವಾಗ ಬರ್ತೀಯಾ ಮನೆಗೆ?
ಅದೇ ಬೆಳಗ್ಗೆ ಅವನು ಬಂದಿಲ್ಲ, ಇದಕ್ಕೆ ಹೋಗಿ ನೋಡ್ಕೊಂಬರಕ್ಕೆ ಊಟ ಮಾಡ್ಕೊಂಡು ಹೋಗಂತ ಅಂತ ಅಷ್ಟೇ.
ಲೇಟ್ ಆಗ್ತೈತೆ, ಲೇಟ್ ಆಗ್ತೈತೆ.
ಹ್ಞೂ.
ನಾವಿನ್ನು ಮನೇಲಿ ಐಟಮ್ಸು ಸಾಮಾನು ಏನು ಕೂಡ ಏನು ತೆಗ್ದಿರಲಿಲ್ಲ, ಬರೀ ಹಾಲು ಉಗ್ಸಿ ಒಂದೇ ಬಂದಿದ್ದಲ್ವ, ಇಲ್ಲ ಹೊರಗಡೆ ತಂದು ತಿನ್ನಬೇಕಾಯ್ತು, ಇಲ್ಲ ಅದಕ್ಕಿನ್ನೇನು ಚಿಕ್ಕಮ್ಮ ಕರೆದ್ರಲ್ಲ ಅಂತ ಹೋಗಿದ್ದು.
ಫ್ರೆಂಡ್ಸ್, ಇವಾಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ತಲೆ ಸ್ನಾನ ಮಾಡಿಲ್ಲ ಈ ಮನೆಗೆ ಬಂದಾಗಿಂದ. ನಮ್ಮ ಆಶಂದಂತೂ ಫುಲ್ ಬ್ಯುಸಿ, ಅವಳಂತೂ ರೆಸ್ಟ್ ತಗೊಳಂಗಿಲ್ಲ. ಫಸ್ಟು ಸ್ನಾನ ಮಾಡ್ಕೊಳ್ಳೆ ಅಂತಂದರೆ ಅವಳು ಹಿಂಗೆ ಕಣಿ ಹೇಳ್ತಾ ಇದ್ದಾಳೆ. ನೆಕ್ಸ್ಟು ನಾವು ಹೊರಗಡೆ ಹೋಗೋದಿದೆ. ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ರೇಷನ್ ಐಟಮ್ ತೊಗೊಂಬರ್ಬೇಕು. ರೇಷನ್ ಐಟಮ್ ತೊಗೊಂಡು ಬಂದು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಆದರೆ ಅಲ್ಲೂ ಕೂಡ ಕ್ಲಿಪ್ಪಿಂಗ್ಸ್ನ ತೊಗೊತೀನಿ, ಓಕೆನಾ ಫ್ರೆಂಡ್ಸ್? ಹೊರಗಡೆ ಹೋಗ್ಬೇಕಲ್ವ, ಅದಕ್ಕೆ ಈಗ ಸ್ವಲ್ಪ ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿ ದೋಸೆ ಬೆಳಿಗ್ಗೆ ಎರಡೆರಡು ತಿಂದಿದ್ದೆ, ಮತ್ತು ಚಟ್ನಿ ಕಮ್ಮಿ ಬಂದಿತ್ತು ಅಂತೇಳಿ ಚಟ್ನಿ ಮಾಡ್ಕೊಂಡಿದ್ದೀನಿ. ನಮ್ಮ ಕೂಕು ಸ್ನಾನಕ್ಕೆ ಹೋಗಿದ್ದಾಳೆ, ಕೂಕು ಬಂದಾಗ ಕೂಕು ಕೇಳಿ ಕೊಡೋದು. ಇದು ಬಿರಿಯಾನಿ ನಿನ್ನೆ ಪಾರ್ಸೆಲ್ ಕಟ್ಸ್ಕೊಂಬಂದಿದ್ದು, ಸ್ವಲ್ಪ ಹೆಚ್ಚಾಗಿತ್ತು ಅಂತ ಹೇಳಿ ಸ್ವಲ್ಪ ಯಾಕೋ ತಿನ್ನಲಿಲ್ಲ ಆಶಾ ಕೂಕು, ಹಾಗಾಗಿ ಸುಮ್ಮನೆ ಹಾಗೆ ಎತ್ತಿಟ್ಟಿದ್ದೆ, ಬಿಸಿ ಮಾಡಿಟ್ಟಿದ್ದೀನಿ. ಅವಳು ನಾನು ಮತ್ತೆ ತಿಂತೀನಿ ಅಂತ ಹೇಳಿದ್ಲು. ಸುಮ್ಮನೆ ಹಂಗೆ ಹೇಳ್ತಾಳೆ, ಅವಳು ತಿನ್ನಲ್ಲ ನಾನು ತಿನ್ನಲ್ಲ. ಅದು ಆವಾಗಿನ ತಕ್ಷಣ ತಿಂದರೆ ಮಾತ್ರನೇ, ಬಿಸಿ ಮಾಡ್ಕೊಂಡು ತಿಂತೀವಿ ಹಂಗೆ ಹಿಂಗೆ ಅನ್ನೋದು ಅದೆಲ್ಲ ಸುಳ್ಳು. ಬಿಸಿ ಬಿಸಿ ದೋಸೆ ಆಯಿತು. ದೋಸೆ ತಿಂದ್ಬಿಟ್ಟು ಹೊರಗಡೆ ಹೋಗಿ ಏನೇನೋ ಐಟಮ್ಸ್ ಎಲ್ಲ ತೊಗೊಂಬರಿದ್ದೆ. ಮನೆಗೆ ಏನಂದರೆ ಏನು ಸಾಮಾನು ಐಟಮ್ಸ್ ಇಲ್ಲ, ತೊಗೊಂಬರ್ಬೇಕು ಫ್ರೆಂಡ್ಸ್, ರೇಷನ್ ಐಟಮ್ಸ್. ಮತ್ತು ಬಕೀಟ್ ಇಲ್ಲ, ಬಕೀಟ್ ತೊಗೊಂಬರ್ಬೇಕು.
ಬೆಳಿಗ್ಗೆ ನಾನು ಎರಡೇ ದೋಸೆ ತಿಂದಿದ್ದು, ಹಾಗಾಗಿ ಹೊಟ್ಟೆ ಹಶ್ವಾಗ್ತಾಯಿತ್ತು. ನನಗೆ ಯಾಕೋ ಹೊಟ್ಟೆ ಹಶ್ವೆ ಆಗ್ತಾಯಿಲ್ಲ ಅಂತ ಆಶನ ಹತ್ರ ಹೇಳ್ಕೊಂಡಿದ್ದೆ. ಆಮೇಲೆ ಆಶನ ಹತ್ರ ಹೇಳ್ದೆ, ಆಶಾ ಯಾಕೋ ಇವಾಗ ಹೊಟ್ಟೆ ಹಶ್ವು ಜಾಸ್ತಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಮಧ್ಯಾಹ್ನ ಮತ್ತೆ 2 ದೋಸೆ ಹಾಕ್ಕೊಂಡು ತಿಂದಿದ್ದಂಥದ್ದು. ಅವಳು ದೋಸೆ ಇಷ್ಟಪಡಲ್ಲ, ನಂಗೆ ಏನೇ ಅಂದ್ರೂ ಅವಳು ರಾತ್ರಿ ಅನ್ನ ಇದ್ದರೂ ಊಟ ಮಾಡಿದ್ರು ಅವಳು ದೋಸೆ ಇಷ್ಟಪಡಲ್ಲ ಅಂತ ಹುಡುಗಿ ನನ್ನ ಮಗಳು. ಹಾಗಾಗಿ ಅವಳು ತಿನ್ನಲಿಲ್ಲ, ನಾನೇ 2 ದೋಸೆ ಹಾಕ್ಕೊಂಡು ತಿಂದೆ. ಚಟ್ನಿ ಸ್ವಲ್ಪ ಕಮ್ಮಿ ಬಂದಿತ್ತು, ಏನಕ್ಕೆ ಅಂದರೆ ನಮ್ಮ ಚಿಕ್ಕಮ್ಮರ ಮನೆಗೂ ಒಂದು 4 ದೋಸೆ ಕೊಟ್ಟು ಬಂದಿದ್ದೆ. ನಾನು ಮರೆತ್ಬಿಟ್ಟು ಚಟ್ನಿನ ನಮ್ಮಿಬ್ರಿಗೆ ಅಷ್ಟೇ ಮಾಡ್ತೀನಲ್ವ ಹಂಗೆ ಮಾಡಿಬಿಟ್ಟೆ. ಆವಾಗ ಮತ್ತೆ ಸಾಲ್ಟೇಜ್ ಬಂತು ಅಂದರೆ ಮತ್ತೆ ಚಟ್ನಿ ಮಾಡಿದ್ದಂಥದ್ದು, ಹಾಗಾಗಿ ಅಷ್ಟೇ.
ಇದೇನಾ? ಎಷ್ಟಿದು?
35.
ಹೌದಾ? ಓಕೆ, ಚೆನ್ನಾಗೈತೆ. ಇದೆ ತಗೋ. ಸರಿ, ಅದೊಂದೇನಾ ಆಶಾ?
ಹ್ಞೂ ಅಷ್ಟೇ.
Nail polish
ಇದು
ನನ್ನ ಫೇವ್ರೆಟ್ ಸೇಮ್ ನನ್ನ ಕಲರ್ ಇದೆ.
ಚೆನ್ನಾಗಿ
ಕೂದಲು ಅಲ್ಡವೆ. ಏನೇನು ತಗೊಳೋದು ಏನೇನು ಬಿಡೋದು ಇಲ್ಲ.
ಸಾಕಿರು, ಆಫ್ ಮಾಡು, ಗಂಟೆ ಗಂಟೆ ತೆಗಿಬಿಡೋದು.
ಚೆನ್ನಾಗಿದೆ. ಚಿಕ್ಕ ವಾಟರ್ can ನೋಡಿದ ಹೆಂಗೈತೆ? ವಾಟರ್ can ಎಲ್ಲ ಇದೆ. ಸೋಪಿನ ಬಾಕ್ಸ್ ಆಶಾ.
ಇದಿರ್ಲ.
ಸಾಕು ಹೋಗೋಣ.
ಅದೇ ಇದು ನಲ್ಲಿ ಮೂರ್ತಿಗೆ ಹಾಕ್ತಾರಲ್ಲ ಹಂಗೆ ಮಳೆ ಬೀಳೋದು ಅಲ್ಲ.
ಅದನ್ನ ಪೈಪ್ ತಗೊಳೋಣ ಬಾ. ಹಾಯ್. ಹಾಂ, ಅದನ್ನ ಬಿಟ್ಟು ಬಂದ್ಬಿಟ್ಟಿದೆ ನಾವು. ಹೋಗಿ ಮಾಲಲ್ಲೇ ಬಿಟ್ಟು ಮತ್ತೆ ಹೋಗಿ ಅವರೆಲ್ಲ ಹುಡ್ಕಾಡ್ತಾ ಇದ್ರು. ಇದು ಯಾರ್ದು ಐಟಮ್, ಇದು ಯಾರೋ ಬಿಟ್ಬಿಟ್ಟು ಹೋಗೋರೆ ಬಿಟ್ಬಿಟ್ಟು ಹೋಗೋರೆ ಅಂತ ಹೇಳಿ ಆಮೇಲೆ ನಾನು ಅಂತಿದ್ರು.
ಅಂತಿದ್ರಾ?
ನಾನು ಅಷ್ಟೊತ್ತಿಗೆ ಹೋಗಿ ನಂದೇ ಬಂದೆ ಅಂತ ಕೆಲಸ ಮಾಡಿದ್ವಿ.
ಫ್ರೆಂಡ್ಸ್, ಇವಾಗ ಮತ್ತೆ ಮನೆಗೆ ಬಂದು ನಾವು ಇನ್ನು ಐಟಮ್ಸ್ ಎಲ್ಲ ಇಟ್ಟು ಮತ್ತೆ ಹೋಗಿ ಪಾನಿಪುರಿ ತಿನ್ನೋದು ಮಿಸ್ ಆಯಿತು ಅಂತ ಮಗಳನ್ನ ಹೊರಗಡೆ ಕರ್ಕೊಂಡೋಗಿ ಪಾನಿಪುರಿ, ಗೋಬಿ ಮಂಚೂರಿ, ಎಗ್ ರೈಸು, ಬಿರಿಯಾನಿ ಇದೆಲ್ಲ ಕೊಡ್ಸ್ಕೊಂಡೆ ಕರ್ಕೊಂಬಂದರೆ ಏನು ಚೆನ್ನಾಗಿರುತ್ತಲ್ವಾ? ಹಾಗಾಗಿ ಅದನ್ನೆಲ್ಲ ಕೊಡ್ಸ್ಕೊಂಬರೋಕ್ಕೆ ಮತ್ತೆ ಮಳೆ ಬರ್ತಾಯಿತ್ತು, ಮಳೇಲಿ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಹೊರಡಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಕುಂತು ಇಲ್ಲ ನಿಂತು ಇಲ್ಲ, ಇರಲಿ ಪಾಪ ಅವಳು ತುಂಬ ಆಸೆ ಬುರ್ಕಿ ಹೊರಗಡೆ ತಿನ್ನೋದಕ್ಕೆ. ಹಾಗಾಗಿ ಅವಳಿಗೆ ಒಂದು ಸ್ವಲ್ಪ ಅದು ಜಾಸ್ತಿ ಇಷ್ಟ ಚಟ ಅದು ಹೊರಗಡೆ ಮಸಾಲೆ ಪುರಿ ಪಾನಿಪುರಿ ಅಂತ ತಿನ್ನೋಂಥದ್ದು. ಕರ್ಕೊಂಡೋಗಿ ಕೊಡ್ಸ್ಕೊಂಡು ಬರ್ತೀನಿ, ಓಕೆನಾ? ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಂದಿದ್ದೀನಲ್ಲ, ಏನೇನು ತೊಗೊಂಬಂದೆ ಐಟಮ್ಸ್ ಅಂತ ನೀಟಾಗಿ ತೋರಿಸ್ತೀನಿ, ಓಕೆನಾ? ಬನ್ನಿ ಹೋಗೋಣ ಬಾ, let us go. ಈ ಒಂದು ಮಸಾಲ ಪುರಿ ಏನು ಟೇಸ್ಟಿಯಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು, ತುಂಬಾ ಬಿಸಿಯಾಗಿತ್ತು. ಇಷ್ಟೊಂದು ಬಿಸಿಯಾಗಿರೋದನ್ನ ಕೊಡಿ ಅಂತಂದರೆ ರೋಡ್ ಸೈಡಲ್ಲಿ ಸ್ವಲ್ಪ ತಣ್ಣಗಿರೋದನ್ನೇ ಎಲ್ಲರಿಗೂ ಕೊಡೋದು ಅವರು, ತಣ್ಣಗೆ ಇರುತ್ತೆ ಅದು ಒಂದು ಮಸಾಲ ಅಂತಲೇ ಹೇಳ್ಬೋದು. ನಂಗೆ ಹಿಂಗಿದ್ರೆ ಇಷ್ಟನೇ ಆಗಲ್ಲ, ತುಂಬಾ ಸುಡ್ತಾ ಇರಬೇಕು, ಅಷ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ತಾನೇ ಬಂದ್ವಿ. ಎಲ್ಲ ಐಟಮ್ಸ್ ಏನೇನು ಇತ್ತಲ್ವ ಮನೆಗೆ ಖಾಲಿ ಆಗಿರೋಂಥದ್ದು ಅದನ್ನೆಲ್ಲ ತೊಗೊಂಡು, ಇದು ಏನಕ್ಕೆ ಈ ಥರ ಆಗಿದೆ ನನ್ನ ಕೈ ಅಂತಂದರೆ, ಇದು ನೋಡಿ ನೀವು ನೋಡ್ತಾ ಇರ್ಬೋದು, ಇದು ಪಟ್ಟಂತ ಸಿಗುತ್ತೆ. ಈ ಪಟ್ಟೆ ಸೀರೆ ನೋವು, ಸೊಂಟ ನೋವು, ಕಾಲು ನೋವು, ಈ ಥರ ಎಲ್ಲ ಇರುತ್ತಲ್ವ, ಆವಾಗ ಈ ಥರ ಪಟ್ಟಂತ ಸಿಗುತ್ತೆ. ನಾನು ಇನ್ನೂ ಮತ್ತೆ ಹಾಕ್ಕೋಬೇಕು, ಸ್ವಲ್ಪ ಕೈ ನೋವೆಲ್ಲ ಇದೆ, ಹಾಗೆ ಪಟ್ಟು ಹಾಕ್ಕೊಳ್ಳೋದು. ಅದನ್ನು ಹಾಕ್ಕೊಂಡ್ರೆ ಕೈ ನೋವು ಕಂಪ್ಲೀಟ್ ಕಮ್ಮಿ ಆಗುತ್ತೆ. ಕಮ್ಮಿ ಆಗಿದೆ, ಸುಮಾರು ಒಂದು ವಾರದ ಮೇಲಾಯಿತು ನಾನು ಹಾಕಿ. ಮತ್ತೆ ತೆಗ್ದೆ ನಾನು, ಒಂಥರ ಇಚ್ಚಿಂಗ್ ಇಚ್ಚಿಂಗ್ ಆಗ್ತಾಯಿತ್ತು, ಅದಕ್ಕೆ ತೆಗ್ದೆ. ಮತ್ತೆ ಹೊಸ್ದಾಗಿ ಹಾಕೋಬೇಕು. ಅದು ಗಮ್ಮು ಹೋಗೋದಿಲ್ಲ ಬೇಗ, ಅಷ್ಟು ಬೇಗ ಕಿತ್ತರೂ ಬರೋದಿಲ್ಲ, ಅದು ಅಷ್ಟೊಂದು ಕಚ್ಕೊಂಡ್ಬಿಟ್ಟಿದೆ. ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ, ಅದು ನಿಧಾನಕ್ಕೆ ಹೋಗುತ್ತೆ. ಅದು ಸುಮಾರು ನನಗೆ ಈ ಪಟ್ಟೆ ಸೀರೆ ನೋವು, ಬೆನ್ನು ನೋವು, ಕೈ ನೋವು, ಕಾಲು ನೋವು ಬಂದಾಗ, ಸೊಂಟ ನೋವು ಬಂದಾಗ ಆ ಥರನೇ ಮಾಡ್ತಾಯಿದ್ದಿಲ್ಲ. ಕಾಲು ನೋವು ಒಂದ್ಸಲ ಪಾದ ಊರೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಪೇಯ್ನ್ ಬರ್ತಾ ಇರುತ್ತೆ ಕಾಲು. ಅವಾಗೂ ಕೂಡ ಕಾಲಿಗೆಲ್ಲ ಪಟ್ಟು ಹಾಕೊಂಡಿದ್ದೀನಿ, ಚೆನ್ನಾಗಿ ನೋವು ಕಮ್ಮಿ ಆಗುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೆ. ಅದು ಗಮ್ಮು ಹೋಗಿಲ್ಲ ಆಯಿತಾ. ನೋಡಿ ಹಿಂಗಿದೆ ಅದು, ದಿನಪರ್ತಿ ಮೇಲೆ ಡೇ ಬೈ ಡೇ ಹೋಗುತ್ತೆ ಅದು. ಓಕೆ ಫ್ರೆಂಡ್ಸ್, ಇವತ್ತು ಏನೇನೆಲ್ಲ ಆಯಿತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಪುಟ್ಟದಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು, ನಮ್ಮ ಚಿಕ್ಕಮ್ಮರ ಮನೆಗೆ ಹೋಗಿದ್ದು, ಮನೆ ಶಿಫ್ಟಿಂಗಿಂದು ಎಲ್ಲ ಕ್ಲಿಪ್ಪಿಂಗ್ನ ಎಷ್ಟಾಗುತ್ತೋ ಅಷ್ಟು ಮನೆ ಈ ಹೊಸ ಮನೆಗೆ ಬಂದಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋಂಥದ್ದು. ಇನ್ನು ಮುಂದೆ ನಾನು ಕಂಟಿನ್ಯೂಸ್ ಆಗಿ ನಾನು ವ್ಲಾಗ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಖಂಡಿತ ಹಾಕ್ತೀನಿ. ನನಗೂ ಕೂಡ ವ್ಲಾಗ್ ಮಾಡದೇ ಇರೋದಕ್ಕೆ ಆಗೋದಿಲ್ಲ. ನನಗೆ ವ್ಲಾಗ್ ಅಂತಂದರೆ ನನಗೆ ತುಂಬ ಹುಚ್ಚು ವ್ಲಾಗ್ ಮಾಡೋದು, ಅಥವಾ ಒಂದು ವ್ಲಾಗ್ ಅಂತಂದರೆ ಒಂದು ಕ್ಯಾಮ್ರಾ ಮುಂದೆ ಮಾತಾಡೋದು, ಇದೆಲ್ಲ ನಂಗೆ ತುಂಬ ಇಷ್ಟ. ಅದು ಇಷ್ಟು ದಿನ ಅನಿವಾರ್ಯವಾಗಿ ಮಿಸ್ ಆಗಿತ್ತು, ಇನ್ನು ಮುಂದೆ ಹಾಗಾಗೋದಿಲ್ಲ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾನು ಹಾಕ್ತೀನಿ ಅಂತ ಹೇಳ್ತೀನಿ. ಮುಂದೆ ಮಿಸ್ ಆಗದೆ ಕಂಟಿನ್ಯೂಸ್ ಆಗಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಇವತ್ತಿನ ಒಂದು ವೀಡಿಯೋ ನೋಡಿದ್ರಲ್ವ, ಹಾಗೆ ಏನೇನೆಲ್ಲ ತೊಗೊಂಬಂದೆ, ರೇಷನ್ನು, ಆಮೇಲೆ ಹೊರಗಡೆ ಸ್ವಲ್ಪ ಇಲ್ಲಿ ಐಟಮ್ಸ್ ಬೇಕಾಗಿತ್ತು ಮನೆಯಲ್ಲಿ. ಏನಂತಂದರೆ ಬಕೀಟು, ಸಣ್ಣ ಬಕೀಟು, ಮತ್ತು ಮನೆಯಲ್ಲಿ ಏನೇನು ಮ್ಯಾಟ್ಸು ಅವು ಇವು ಸಣ್ಣ ಪುಟ್ಟವು ಅಂಥವು ಜಾಸ್ತಿ ಏನು ತೊಗೊಂಬಂದಿಲ್ಲ. ನಾನು ಏನೇನು ತೊಗೊಂಬಂದಿದ್ದೀನಲ್ಲ ಅದನ್ನು ನಾನು ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಅದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ, ಓಕೆನಾ? ಫ್ರೆಂಡ್ಸ್, ಏನು ಗೊತ್ತಾ, ಈ ಒಂದು ಡ್ರೆಸ್ ಟಾಪ್ ಬಂದಿರೋದೇ ಹೀಗೆ. ನಾನು ಕೆಲವೊಂದು ಬೇರೆ ಟಾಪ್ಗಳನ್ನ ನೋಡಿದೆ, ಟಾಪ್ ಬಂದಿರೋದೇ ಈ ಥರ ಲೂಸ್ ಥರ ಹಿಂಗಿರೋ ಅಂಥದ್ದು, ಈ ಥರದ್ದು ಕೆಳಗಡೆ ಹಿಂಗೆ ಮುಂದೆ ಹಿಂಗೆ ಬರುತ್ತೆ ಈ ಥರ, ಆ ಥರ ಒಂದು. ಅದಕ್ಕೆ ನಾನು ಹಾಗೆ ಹಾಕೊಂಡು ಹೊರಗಡೆ ಎಲ್ಲ ಹೋಗೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಂತಲೇ ಈ ಒಂದು ಕೋಟ್ ಥರ ಒಂದಿದೆ, ಒಂದು ನೆಟ್ ಕ್ಲಾತಿಂದು ಈ ಥರ ಒಂದು ಕೋಟ್ನ ನಾನು ವೇರ್ ಮಾಡಿ ಹೊರಗಡೆ ಹೋಗಿದ್ದಂಥದ್ದು. ಅಲ್ಲೆಲ್ಲ ಏನೇನು ತೊಗೊಂಡ್ವಿ, ತಿಂದ್ವಿ, ಅದಕ್ಕೆಲ್ಲನೂ ಕೂಡ ಹಿಂಗೆ ಹೋಗೋದಕ್ಕೆ ನಮ್ಗೆ ಕೂಡ ಇಷ್ಟ ಆಗೋದಿಲ್ಲ. ಅದೆಲ್ಲ ಕಾರು ಗೀರು ಇತ್ತು ಅಂದರೆ ಮಾತ್ರ ನಾವು ಹಂಗೆ ಹೋಗಲಿಕ್ಕೆ ಚೆನ್ನಾಗಿರುತ್ತೆ. ಕೂಕು ನೋಡಿ, ಕೂಕು ಪಚ್ಚಮಿಟ್ಟಿದ್ದಾಳೆ ಸಾಕಾಗ್ಬಿಟ್ಟು. ಓಕೆನಾ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇನ್ನು ಮುಂದೆ ನಾನು ಖಂಡಿತವಾಗೂ ರೆಗ್ಯುಲರ್ಗೆ ನಾನು ವ್ಲಾಗ್ನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಏನಿಲ್ಲ, ಖಂಡಿತ ನಾನು ವ್ಲಾಗ್ನ ಹಾಕ್ತೀನಿ. ಬಟ್ ಆದರೆ ಸ್ವಲ್ಪ ಡಿಲೇ ಆಗುತ್ತೇನೋ ಗೊತ್ತಿಲ್ಲ, ಹೆಂಗಾಗುತ್ತೆ ಹೆಂಗೋಗುತ್ತೋ ಗೊತ್ತಿಲ್ಲ. ನನಗೂ ಕೂಡ ಒಂಥರ ಮಾತಾಡೋದಕ್ಕೆ ಆಗ್ತಾಯಿಲ್ಲ, ಹೇಳಿದ್ದೀನಲ್ವ, ತುಂಬ ಸುಸ್ತು ಆಯಾಸ ಹಿಂಗೆಲ್ಲ ಇರೋದ್ರಿಂದ ಸ್ವಲ್ಪ ಹಂಗೆ ರಿಕವರ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಹೇಳಿದ್ದೀನಿ ನಾನು ಏನೇನೆಲ್ಲ ರೇಷನ್ ತೊಗೊಂಬಂದೆ, ಏನೇನು ಐಟಮ್ಸ್ ತೊಗೊಂಬಂದೆ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ಕೊತೀನಿ. ಯಾಕಂದರೆ ಇದು ತುಂಬ ಲೆಂತಿ ಆಗಿಬಿಡ್ಬೋದು, ಹಾಗಾಗಿ ಸಾಕು ಒಂದು 20 ನಿಮಿಷ ಅಂತಂದರೆ ಹೆಚ್ಚಾಗ್ಬಿಡುತ್ತೆ. ಹಾಗಾಗಿ ಅಷ್ಟರೊಳಗಿದ್ರೇ ಬೆಟರು. ಇದು ಎಷ್ಟಾಗುತ್ತೋ ಗೊತ್ತಿಲ್ಲ ನನಗೆ, ಯಾಕಂದರೆ ಆ ಕ್ಲಿಪ್ಪಿಂಗ್ಸ್ ಈ ಕ್ಲಿಪ್ಪಿಂಗ್ಸ್ ಎಲ್ಲ ಸೇರಿ ತುಂಬಾ ಲೆಂತಿ ಆಗ್ಬೋದು. ಒಂದು 15 ನಿಮಿಷದ ಮೇಲಂತೂ ಖಂಡಿತ ಆಗುತ್ತೆ. ಅದ್ರ ಮೇಲೆ ಜಾಸ್ತಿ ಆಗೋದು ಬೇಡ, ನನಗೆ ಎಡಿಟ್ ಮಾಡೋಕೆ ಕಷ್ಟ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತ ಒಂದು ಒಳ್ಳೆ ಒಂದು ವ್ಲಾಗಲ್ಲಿ ಒಂದು ಒಳ್ಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಅಂತ ನಾನು ಏನೇನೆಲ್ಲ ತೊಗೊಂಬಂದಿದ್ದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗಾಗ್ತಂತ ದಯವಿಟ್ಟು ಒಳ್ಳೆ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.